ಬದುಕು, ಯಶಸ್ಸು, ಕೀರ್ತಿ ಮನುಷ್ಯನನ್ನ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಕೊಂಡೊಯ್ಯಬಹುದು. ಅದಕ್ಕೆ ಹಲವಾರು ನಟ ನಟಿಯರು, ರಾಜಕಾರಣಿಗಳು, ಉದ್ಯಮಿಗಳು ಕೂಡ ಹೊರತಲ್ಲ. ಸುಮಾರು ಎಂಬತ್ತರಿಂದ ತೊಂಬತ್ತರ ದಶಕದಲ್ಲಿ ಚಿತ್ರರಂಗದಲ್ಲಿ ಸ್ಟಾರ್ ನಟಿಯರಾಗಿ ಮಿಂಚಿದ ಬಹಳಷ್ಟು ನಟಿಯರು ಈಗ ನಟನೆಯಿಂದ ದೂರಾಗಿದ್ದಾರೆ. ಅಂತಹ ನಟಿಯರಲ್ಲಿ ಮೋಹಕ ನಟಿ madhavi ಕೂಡ ಒಬ್ಬರು. ಕನ್ನಡ ಸಿನಿ ಪ್ರೇಕ್ಷಕರಿಗೆ madhavi ಚಿರಪರಿಚಿತ ಎಂಬುದರಲ್ಲಿ ಎರಡು ಮಾತಿಲ್ಲ. akasmika, ಒಡ ಹುಟ್ಟಿದವರು ಸಿನಿಮಾ ಮೂಲಕ ಕನ್ನಡಿಗರ ಮನಗೆದ್ದವರು. ಸುಮಾರು ಇಪ್ಪತ್ತು ವರ್ಷಗಳ ಸಿನಿ ಪ್ರಯಾಣದಲ್ಲಿ ಕನ್ನಡದ dr rajkumar, ambareesh ಸೇರಿದಂತೆ ಮಹಾನ್ ದಿಗ್ಗಜರೊಡನೆ ತೆರೆ ಹಂಚಿಕೊಂಡು ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಸೇರಿ ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿ ಸೈಯೆನಿಸಿಕೊಂಡಿದ್ದಾರೆ ಈ ನಟಿ. ಹೀಗೆ ಸಿನಿಮಾ ರಂಗದಲ್ಲಿ ಉತ್ತುಂಗದಲ್ಲಿದ್ದಾಗಲೇ madhavi ದಿಢೀರನೆ ಮದುವೆ ನಿರ್ಧಾರಕ್ಕೆ ಬಂದು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ ಮೇಲೆ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಿದವರು ಇಂದಿಗೂ ಕೂಡ ನಟನೆಯಿಂದ ದೂರ ಉಳಿದ್ಬಿಟ್ಟಿದ್ದಾರೆ. ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಬೆಳ್ಳಿ ಪರದೆಯಿಂದ ದೂರವಾಗಿರುವ ಚಂದುಳ್ಳಿ ನಟಿ madhavi ಈಗೆಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಎಂಬ ಕುತೂಹಲ ಸಿನಿಮಾಸಕ್ತರಲ್ಲಿ ಸಹಜವಾಗಿಯೇ ಮೂಡುವ ಪ್ರಶ್ನೆಯಾಗಿದೆ. ಭಾರತೀಯ ಸಿನಿಮಾ ರಂಗದ ಒಂದು ಕಾಲದ ಸ್ಟಾರ್ ನಟಿ madhavi ಸದ್ಯ ಸಿನಿಮಾ ಅಂಗಳದಿಂದ ದೂರವೇ ಉಳಿದಿದ್ದಾರೆ. ವಿದೇಶದಲ್ಲಿ ಗಂಡ, ಮೂವರು ಹೆಣ್ಣು ಮಕ್ಕಳ ಜೊತೆಯಲ್ಲಿ ಅಲ್ಲಿಯೇ ನೆಲೆಸಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಿರುವ ಅರವತ್ತೊಂದು ವರ್ಷದ ಈ ಹಿರಿಯ ನಟಿ ಇದೀಗ ಕುಟುಂಬದ ಜೊತೆಗೆ ಕಾಲ ಕಳೀತಿದ್ದಾರೆ.